ನಿಮ್ಮ ಲವ್ ಲೈಫ್ನ ಮಜಾ ಡಬಲ್ ಮಾಡೋದು ಹೇಗೆ? ಸಂಭೋಗ ಸುಖದ ಅನುಭವ ಆಗಬೇಕು ಅಂದ್ರೆ ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೋಬೇಕು, ಪ್ರೀತಿಯಿಂದ ತುಂಬಿರಬೇಕು. ಇಂದಿನ ವಿಡಿಯೋದಲ್ಲಿ ಸೆಕ್ಸ್ನ ಎಕ್ಸ್ಪೀರಿಯನ್ಸ್ ಮಜಾದಾಯಕ ಆಗಲು 5 ಸೂಪರ್ ಟಿಪ್ಸ್ ಹೇಳ್ತೀನಿ. ಟಿಪ್ 1, ಫೋರ್ಪ್ಲೇ ಅಂದರೆ ಆಡುವ ಆಟವಲ್ಲ. ಒಳ್ಳೆಯ ಫೋರ್ಪ್ಲೇ ಮನಸ್ಸು ಮತ್ತು ಶರೀರ ಎರಡಕ್ಕೂ ತಯಾರಿ ಮಾಡುತ್ತದೆ. ಪಾರ್ಟ್ನರ್ನ ಬಾಡಿ ಲ್ಯಾಂಗ್ವೇಜ್ ನೋಡೋದು, ಸ್ಲೋ ಟಚ್, ಕಿಸ್ಸಿಂಗ್, ವಿಸ್ಪರಿಂಗ್ ಇವೆಲ್ಲವೂ ಫೋರ್ಪ್ಲೇನ ಭಾಗ. ಟೈಮ್ ತೆಗೆದುಕೊಳ್ಳಿ, ಬೇಗ ಬೇಗ ಮುಗಿಸೋದು ಅನುಭವವನ್ನು ಕಡಿಮೆಗೆ ತರುತ್ತದೆ. ಟಿಪ್ 2, ಕಮ್ಯುನಿಕೇಶನ್ ಮಾಡೋದು ಮೋಸ್ಟ್ ಇಂಪಾರ್ಟೆಂಟ್. ನೀವು ಇಷ್ಟಪಡುವುದು ಏನು? ಈ ಪ್ರಶ್ನೆ ಕೇಳೋದು ಬೇಜಾರು ಅನ್ನಿಸಬಹುದಾದರೂ ಇದರಿಂದ ನಿಮ್ಮ ಕಾಮಜೀವನ ಬೆಸ್ಟ್ ಆಗತ್ತೆ. ಪಾರ್ಟ್ನರ್ ಜೊತೆ ಓಪನ್ ಆಗಿ ಮಾತಾಡಿ, ಅವರ ಫ್ಯಾಂಟಸಿ, ಲೈಕ್ಸ್, ಡಿಸ್ಲೈಕ್ಸ್ ಕೇಳಿ. ಟಿಪ್ 3, ನ್ಯೂ ಥಿಂಗ್ಸ್ ಟ್ರೈ ಮಾಡೋದು ಡೇಂಜರ್ ಅಲ್ಲ. ಒಂದೇ ರೀತಿ, ಒಂದೇ ಪೊಸಿಷನ್ ಬೇಜಾರು ತರಬಹುದು. Role play, new positions, costumes, lights ಇವೆಲ್ಲ ಟ್ರೈ ಮಾಡಬಹುದು. ಮೈಂಡ್ ಓಪನ್ ಇಟ್ಕೊಂಡ್ರೆ ಆನಂದ ಡಬಲ್ ಆಗತ್ತೆ. ಟಿಪ್ 4, ಮೂಡ್ ಕ್ರಿಯೇಟ್ ಮಾಡೋದು ಅನಿವಾರ್ಯ. Ambience, lights, scented candles, music ಮತ್ತಷ್ಟು ರೊಮ್ಯಾಂಟಿಕ್ ಫೀಲ್ ಕೊಡುತ್ತೆ. Relaxing massage, slow dancing try ಮಾಡಿ, ಇದು ಡಿಸೈರ್ ಹೆಚ್ಚಿಸುತ್ತದೆ. ಟಿಪ್ 5, ಆಫ್ಟರ್ ಕೇರ್. ಸಂಭೋಗದ ನಂತರ ಪ್ರೀತಿ ತೋರಿಸೋದು ಇಂಪಾರ್ಟೆಂಟ್. ಸಂಭೋಗದ ನಂತರ ತಕ್ಷಣ ಬೇರೆ ಕಡೆ ಹೋಗಬೇಡಿ, ಪಾರ್ಟ್ನರ್ ಜೊತೆ ಕಡಲ್ ಮಾಡಿ. ಕಿಸ್, ಹ್ಯೂಗ್ ಅಥವಾ ಜಸ್ಟ್ ಕೈ ಹಿಡ್ಕೊಂಡು ರಿಲ್ಯಾಕ್ಸ್ ಆಗೋದು ಸಹ ಫೀಲಿಂಗ್ಸ್ ಕನೆಕ್ಟ್ ಆಗಲು ಸಹಾಯ ಮಾಡುತ್ತದೆ. ಇದು ನಿಮ್ಮ ಸಂಬಂಧವನ್ನು ಮತ್ತಷ್ಟು ಆಳವನ್ನಾಗಿಸುತ್ತದೆ. ನಿಮ್ಮ ಲವ್ ಲೈಫ್ ಅದ್ಭುತವಾಗಲು ಈ 5 ಟಿಪ್ಸ್ ಫಾಲೋ ಮಾಡಿ. ನಿಮ್ಮ ಅನುಭವ ಹೇಗಿತ್ತು? ಕಾಮೆಂಟ್ನಲ್ಲಿ ಶೇರ್ ಮಾಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.